Thirthahalli sports and cultural club, ದೇಶಕ್ಕಾಗಿ ನಾವು ಸಂಘಟನೆ ತೀರ್ಥಹಳ್ಳಿ ಮತ್ತು ಸ್ನೇಹಜೀವಿ ಗೆಳೆಯರ ಬಳಗ ಇವರ ಜಂಟಿ ಸಹಯೋಗದಲ್ಲಿ ಇದೇ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಫೆಬ್ರವರಿ ಶುಕ್ರವಾರ, ಶನಿವಾರ, ಭಾನುವಾರ ಹೊನಲು ಬೆಳಕಿನ ರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್ ಹೆಸರಿನಲ್ಲಿ D K Shivakumar cup season two champions trophy ಆಯೋಜಿತಗೊಂಡಿದೆ. ಈ ಟ್ರೋಫಿಯ ಒಂದು ಕಲರ್ ತೀರ್ಥಹಳ್ಳಿಯ ಇತಿಹಾಸದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರ ಇಪ್ಪತ್ತೆರಡರಲ್ಲಿ ಆಯೋಜನೆಗೊಂಡಿತ್ತು. ಅದ್ಯ ಅತ್ಯದ್ಭುತ ಯಶಸ್ವಿ ಆಗಿ ನಡೆದಿತ್ತು. ಈಗ ಎರಡನೇ ಸೀಸನ್ ಇದೇ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದಕ್ಕೆ ನಡೀತಿದೆ. ರಾಷ್ಟ್ರಾದ್ಯಂತ ಅಂದರೆ ಮಧ್ಯಪ್ರದೇಶ್, ಛತ್ತೀಸ್ಗಢ, ಮುಂಬೈ, ಗೋವಾ ಈ ಥರದ ತಂಡಗಳು ಭಾಗವಹಿಸ್ತಿದ್ದಾವೆ. ಕರ್ನಾಟಕದ ಅತ್ಯುತ್ತಮ ಟೆನ್ನಿಸ್ ಬಾಲ್ ಕ್ರಿಕೆಟ್ ಆಡುವಂತಹ ತಂಡಗಳಾದ ಜೈ ಕರ್ನಾಟಕ, ಫ್ರೆಂಡ್ಸ್ ಕ್ರಿಕೆಟರ್ಸ್ ಮತ್ತು ಜಾನ್ಸನ್ ಕುಂದಾಪುರ, ನ್ಯಾಶ್ ಕ್ರಿಕೆಟರ್ಸ್ ಬೆಂಗಳೂರು, ಹೀಗೆ ದಾವಣಗೆರೆ, ಚಿತ್ರದುರ್ಗ ಈ ಥರ ಬೇರೆ ಬೇರೆ ಜಿಲ್ಲೆಗಳಿಂದ ಭಾಗವಹಿಸ್ತಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ತ ಅತ್ಯುತ್ತಮ ತಂಡಗಳು ಭಾಗವಹಿಸ್ತಿದ್ದಾವೆ. ಇಡೀ ತೀರ್ಥಹಳ್ಳಿ ತಾಲೂಕಿಗೆ ಮೂರು ದಿನಗಳ ಕ್ರೀಡಾ ಹಬ್ಬ ನಡೆಯಲಿದೆ ಅನ್ನೋದರಲ್ಲಿ ಅತಿಶಯೋಕ್ತಿ ಇಲ್ಲ. ಇಡೀ ತೀರ್ಥಹಳ್ಳಿಯ ಜನತೆ ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ನಮಗೆಲ್ಲ ಒಂದು ಯಶಸ್ವಿಯಾಗಿ ನಡೆಸ್ಕೊಡೋಕ್ಕೆ ಬೆನ್ನಿಗೆ ನಿಲ್ಲಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ತೀವಿ. ಈ ಕ್ರಿಕೆಟ್ ಟೂರ್ನಮೆಂಟನ್ನು Thirthahalli sports and cultural club, ದೇಶಕ್ಕಾಗಿ ನಾವು ಸಂಘಟನೆ, ಸ್ನೇಹಜೀವಿ ಗೆಳೆಯರ ಬಳಗ ಆಯೋಜಿಸಿದೆ. ಅದರಲ್ಲಿ ಮುಖ್ಯವಾಗಿ ಆಯೋಜಕರಾಗಿ ನಮ್ಮ ಅಶ್ವಲ್ ಗೌಡ ಅವರಿದ್ದಾರೆ, ಪೂರ್ಣೇಶ್ ಕೆಳಕೆರೆ ಅವರಿದ್ದಾರೆ, ಮದನ್ ಶೆಟ್ಟಿ ಅವರಿದ್ದಾರೆ, ಶ್ರೇಯಸ್ ರಾವ್ ತೀರ್ಥ ಸೀಬಿನಕೆರೆ, ಆಸಿಫ್ ತೀರ್ಥಹಳ್ಳಿ ಮತ್ತು ಧ್ರುವ ಶಿವಮೊಗ್ಗ, ಇವರಿಷ್ಟು, ಪದ್ಮ ಪದ್ಮನಾಭ ಅಲಿಯಾಸ್ ಬಿಟ್ಟೆ ಇವರೆಲ್ಲ ಸೇರಿ ಆಯೋಜನೆ ಮಾಡಿದ್ದಾರೆ.
ಆಸಿಫ್ ಪದ್ಮನಾಭ.
ಈ ಆಯೋಜನೆ ಯಶಸ್ವಿ ಆಗಬೇಕು ಅಂದರೆ ನೀವೆಲ್ಲ ಬಂದು ಪಂದ್ಯಾವಳಿಯನ್ನು ವೀಕ್ಷಿಸಿ ಬೆಂಬಲಿಸಿದ್ರೆ ಮಾತ್ರ. ಎಲ್ಲ ಬನ್ನಿ, ಈ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸೋಣ.
ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣ ಮಾರ್ಗದರ್ಶನವನ್ನ ನಮ್ಮ ಯುವ ಯುವ ಕಾಂಗ್ರೆಸ್ನ ರಾಷ್ಟ್ರೀಯ ವಕ್ತಾರರಾದ ಆದರ್ಶ್ ಹುಂಚದಕಟ್ಟೆ ಅವರು ನೀಡಿದ್ದಾರೆ. ಹಾಗೆಯೇ ಕಿಮ್ಮನೆ ರತ್ನಾಕರ್ ಅವರು, ಮಂಜುನಾಥ್ ಗೌಡರು ಹಾಗೂ ನಮ್ಮ ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಪಕ್ಷದ ಮುಖಂಡರುಗಳು ನಮ್ಮ ಬೆನ್ನಿಗೆ ನಿಂತು ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ್ದಾರೆ. ಅವರೆಲ್ಲರೂ ಅವರೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಯಶಸ್ವಿಗೊಳಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.